ಅಭ್ಯಾಸ ಹದಿಮೂರು ಪಾಯಿಂಟ್ ಎರಡರಲ್ಲಿ ಅದರೊಳಗೆ ಇಂಟ್ರೊಡಕ್ಷನ್ ಪಾರ್ಟ್ ಇಂಟ್ರೊಡಕ್ಷನ್ ಪಾರ್ಟ್ ಒಳಗೆ ಏನ್ ಬರ್ತಂದ್ರೆ ಒಂದು ದತ್ತಾಂಶದ ಬಹುಲಕವನ್ನ ಕಂಡುಹಿಡಿಯುವುದು ಅಥವಾ ಮೋಡನ್ನ ಕಂಡುಹಿಡಿಯುವುದು. ಈಗ ಆಲ್ರೆಡಿ ನೀವು ಯಾವ್ದಾದ್ರು ಒಂದು ದತ್ತಾಂಶವನ್ನು ಕೊಟ್ಟಿದ್ರೆ ಅದರ ಸರಾಸರಿಯನ್ನು ಕಂಡುಹಿಡಿಯೋದನ್ನ ನೀವು ಕಲ್ತಿರಿ. ಅದು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದು. ಹದಿಮೂರು ಪಾಯಿಂಟ್ ಒಂದರಲ್ಲಿ ಸರಾಸರಿಯನ್ನು ಮೂರು ವಿಧಾನದಿಂದ ಕಂಡುಹಿಡಿದಿದ್ರೆ ನೇರ ವಿಧಾನ, ಅಂದಾಜು ಸರಾಸರಿ ವಿಧಾನ ಮತ್ತು ಹಂತ ವಿಚಲನಾ ವಿಧಾನ ಅಂತೇಳಿ ಮೂರು ವಿಧಾನಗಳಿತ್ತು. ಬಟ್ ಇಲ್ಲಿ ಯಾವ್ದಾದ್ರು ಒಂದು ದತ್ತ ಮಾಹಿತಿಯ ಬಹುಲಕವನ್ನು ಅಥವಾ ಮೋಡನ್ನ ಕಂಡುಹಿಡಿಯಬೇಕಂದ್ರೆ ಕೇವಲ ಒಂದೇ ವಿಧಾನ ಐತಿ. ಆ ವಿಧಾನ ಮತ್ತು ಅದರ ಫಾರ್ಮುಲಾ ಏನಂದ್ರೆ L plus bracket of F one minus F naught divided by two F one minus F naught minus F two bracket complete into H. ಅರ್ಥ ಆಗತ್ತಲ್ಲ? ಈ F one, F naught, F two, H, L ಇವನ್ನೆಲ್ಲ ಹೆಂಗ್ ಕಂಡುಹಿಡಿಬೇಕಂದ್ರೆ ಒಂದು ಲೆಕ್ಕ ಕೊಟ್ಟರೆ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ಭಾಳ ಈಸಿ ಐತಿ ಇದು ಮೆಥಡ್. ಸರಾಸರಿಗಿಂತ ಈಸಿ ಆದ್ರೆ ಬಹುಲಕ. ತಿಳಿತಾ ತಿಳಿಲ್ಲ? ಮೀನ್ ಕಂಡುಹಿಡಿಕಿ ಈಸಿ, ಮೋಡ್ ಕಂಡುಹಿಡಿ. ಬಟ್ ಮೀನಾ ಅಲ್ಲಿ ಮೋಡ ಅಲ್ಲಿ ಎರಡು ಏನ್ ಹೇಳ್ಕೊಡುತ್ತಂದ್ರೆ middle value middle value of a given data, ಅಂದ್ರೆ ದತ್ತಾಂಶದ ಮಧ್ಯ ಬಿಂದುವನ್ನು ಹೇಳ್ಕೊಡ್ತದೆ. ಯಾವುದು? ಬಹುಲಕ ಅಥವಾ ಸರಾಸರಿ. ತಿಳಿತಾ ತಿಳಿಲಿಲ್ಲ? ಹಾಗಾದ್ರೆ ಒಂದು ಲೆಕ್ಕವನ್ನ ತಗೊಂಡು ಬಹುಲಕವನ್ನ ಯಾವ ರೀತಿ ಫೈಂಡ್ ಔಟ್ ಮಾಡೋದನ್ನ ನಾವು ತಿಳ್ಕೊಂಡ್ಬಿಟ್ರೆ ಉಳ್ಕಿದ ಲೆಕ್ಕ ನಮ್ಗೆ ಆಟೋಮೆಟಿಕ್ ಏನಾಕು ಈಸಿ ಹಾಕು. ಮತ್ತೆ ಇನ್ನೊಂದು ಬಹುಲಕದ ಫಾರ್ಮುಲಾ ನೆನ್ಪಿಡ್ಬೇಕು. ಉದಾಹರಣೆ ನಾಲ್ಕು, ಕೊಟ್ಟಂತ ದತ್ತಾಂಶದ ಬಹುಲಕವನ್ನ ಕಂಡುಹಿಡಿಬೇಕು. ಬಟ್ ಈ ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಬೇಕಂದ್ರೆ ನಮಗೆ ಆ ಹಿಂದ್ಗಡೆ ಬರ್ಸಿದ್ನಲ್ಲ ನಾವು formula F one F naught ಅದೇನು ಆ ಫಾರ್ಮುಲಾ ಐತಲ್ಲ, ಆ ಫಾರ್ಮುಲಾ ಇದ್ರಾಗ ಯೂಸ್ ಆಗಲ್ಲ. ಅದು ಯಾಕೆ ಫಾರ್ಮುಲಾ ಯೂಸ್ ಆಗಲ್ಲ ಅಂದ್ರೆ ಇದರಲ್ಲಿ ವರ್ಗಾಂತರನ ಕೊಟ್ಟಿಲ್ಲ. ವರ್ಗಾಂತರ ಅಂದ್ರೆ ಏನು? ಒಂದರಿಂದ ಮೂರು, ನಾಲ್ಕರಿಂದ ಐದು ಹಿಂಗ್ ಬರ್ತೈತಲ್ಲ ವರ್ಗಾಂತರ, ರೇಂಜ್ ಅಂತ ಕರಿತೀವಲ್ಲ, ಆ ರೇಂಜ್ ಕೊಟ್ಟಿಲ್ಲ. ಒಂದ್ ವೇಳೆ ರೇಂಜ್ ಕೊಟ್ಟಿತ್ತಂದ್ರೆ ಆ ಫಾರ್ಮುಲಾ ಯೂಸ್ ಮಾಡ್ಬೋದಾಗಿತ್ತು. ನಾನು ಏನು ಎಲ್ ಪ್ಲಸ್ ಐತಲ್ಲ, ಅದು F one minus F naught ಐತಲ್ಲ, ಆ ಫಾರ್ಮುಲಾ ಯೂಸ್ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ವರ್ಗಾಂತರ ಕೊಡಬೇಕು, ಡೈರೆಕ್ಟ್ ಎದ್ರ ಬೆಲೆ ಕೊಟ್ಟಾನ? ಎಕ್ಸ್ ನ ಬೆಲೆ ಕೊಟ್ಟಾನ, ಮಧ್ಯ ಬಿಂದು ಕೊಟ್ಬಿಟ್ಟಾನಲ್ಲ. ಅದಕ್ಕೆ ನಾವು ಈ ರೀತಿ ಕೊಟ್ಟಂತ ಈ ರೀತಿ ಕ್ವಶನ್ ಇತ್ತಂದ್ರೆ ನಾವು ಡೈರೆಕ್ಟ್ ಬಹುಲಕವನ್ನು ನೇರವಾಗಿ ಆ ಕ್ವಶನ್ ನೋಡಿ ಕಂಡುಹಿಡಿಯಬಹುದು. ಯಾವ ರೀತಿ ಅಂದ್ರೆ ಈ ದತ್ತಾಂಶದ ಬಹುಲಕ ಏನಂದ್ರೆ ಇದೊಂದು ಯಾರ ಬೆಲೆ ಆಗಿದೆ? ಎಕ್ಸ್ ನ ಬೆಲೆ ಆಗಿದೆ. ಯಾವ ಎಕ್ಸ್ ನ ಬೆಲೆ ಅಂದರೆ ಎಫ್ ಏನಾಗಿರುತ್ತೆ ಅಂದ್ರೆ ಗರಿಷ್ಠವಾಗಿರುತ್ತೆ. ಎಲ್ಲಿ ಎಫ್ ಮ್ಯಾಕ್ಸಿಮಮ್ ಇರುತ್ತೆ ನೋಡು, ಎಲ್ಲಿ ಎಫ್ ನ ಬೆಲೆ ಮ್ಯಾಕ್ಸಿಮಮ್ ಇರುತ್ತೆ ನೋಡು, ಆ ಎಕ್ಸ್ ವ್ಯಾಲ್ಯೂಗೆ that x value is called mode. ತಿಳಿದ ತಿಳಿಲ್ಲ? Mode is a nothing but the value of x at which f should be maximum. ತಿಳಿದ ತಿಳಿಲ್ಲ? ಅಂದ್ರೆ ಎಫ್ ನ ಬೆಲೆ ಗರಿಷ್ಠ ಎಲ್ಲಿದೆ ನೋಡು, ಆ ಎಕ್ಸ್ ನ ಬೆಲೆಗೆ ನಾವು ಯಾವ ಅಂತ ಕರಿತೀವಿ? ಬಹುಲಕ ಅಂತ ಕರಿತೀವಿ. ಎಫ್ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಗೈತೆ ಅಂದ್ರೆ ಎಫ್ ನಲ್ಲಿ ಮ್ಯಾಕ್ಸಿಮಮ್ ವ್ಯಾಲ್ಯೂ ಆಗೈತಿ ಮೂರು. ಹಂಗಂದ್ರೆ ಎಫ್ ಮ್ಯಾಕ್ಸಿಮಮ್ ಮೂರ್ ಇದೆ ಅಂದ್ರೆ ಮೂರರ ಎಕ್ಸ್ ನ ಬೆಲೆ ಎಷ್ಟು? ಎರಡಲ್ಲ? ಹಾಗಾದ್ರೆ ಎಫ್ ಒಳಗ ಮ್ಯಾಕ್ಸಿಮಮ್ ಮೂರು, ಎಫ್ ಮ್ಯಾಕ್ಸಿಮಮ್ ಮೂರು, ಅದ್ರದ್ದು ಎಕ್ಸ್ ನ ಬೆಲೆ ಎಷ್ಟು? ಎರಡು. ಹಂಗಂದ್ರೆ ಬಹುಲಕ ಎಷ್ಟು ಆಗುತ್ತೆ ಇದ್ರದ್ದು?
ಎರಡು. ಅಂದ್ರೆ ಮೊದಲು ಎಫ್ ನ ಮ್ಯಾಕ್ಸಿಮಮ್ ಬೆಲೆ ಕಂಡುಹಿಡಿಬೇಕು. ಇದರಲ್ಲಿ ಮ್ಯಾಕ್ಸಿಮಮ್ ಬೆಲೆ ಮೂರು, ಅದರ ಎಕ್ಸ್ ನ ಬೆಲೆ ಎರಡು, ಅದಕ್ಕೆ ಬಹುಲಕ ಎರಡು. ಇದೇ ಫಾರ್ಮುಲಾದ ಅವಶ್ಯಕತೆ ಇಲ್ಲ. ಬಟ್ ಐದನೇ ಉದಾಹರಣೆಗೆ ಯೂಸ್ ಆಗ್ಬೋದು, ಫಾರ್ಮುಲಾ ಯೂಸ್ ಆಗ್ಬೋದು. ಯಾಕಂದ್ರೆ ಇಲ್ಲಿ ವರ್ಗಾಂತರ ಕೊಡ್ತಾರೆ, ಅರ್ಥ ಆಗುತ್ತಲ್ಲ? ಇದರ ವರ್ಗಾಂತರ ಇರಂಗಿಲ್ಲ. ಅದಕ್ಕೆ ಡೈರೆಕ್ಟ್ ನೀವೇನ್ ಮಾಡ್ಬೋದು ಅಂದ್ರೆ ಎಫ್ ನ ಗರಿಷ್ಠ ಬೆಲೆ ಎಕ್ಸ್ ನ ಬೆಲೆ ಎಫ್ ಎಫ್ ನ ಗರಿಷ್ಠ ಬೆಲೆಗಿರುವಂತಹ ಎಕ್ಸ್ ನ ಬೆಲೆ ನಿಮಗೆ ಬರೆದ್ರೆ ನಿಮ್ಗೆ ಬಹುಲಕ ಏನಾಗುತ್ತೆ ಸಿಗುತ್ತೆ. ಕ್ಲಿಯರ್ ಆಗಿದೆ? ಬರ್ಕೋರಿ. ನೆಕ್ಸ್ಟ್ ಐದನೇ ಉದಾಹರಣೆ ಹೇಳ್ತೀನಿ. ಐದನೇ ಉದಾಹರಣೆ ಕ್ವಶನ್ ನೋಡ್ರಿ, ಏನಂದ್ರೆ ವರ್ಗಾಂತರವನ್ನು ಕೊಟ್ಟಾನ ಒಂದು ಮೂರು ಮೂರು ಐದು ಐದು ಏಳು ಏಳು ಒಂಬತ್ತು ಒಂಬತ್ತು ಹನ್ನೊಂದು ವರ್ಗಾಂತರ ಕೊಟ್ಟಾನ. ಅದ್ರ ಕೆಳಗೆ ಆವೃತ್ತಿಗಳ ಬೆಲೆಗಳನ್ನು ಕೊಟ್ಟಾನ ಏಳು ಎಂಟು ಎರಡು ಎರಡು ಒಂದು. ಈ ರೀತಿ ಏನಾದ್ರು ವರ್ಗಾಂತರವನ್ನು ಕೊಟ್ಟಿದ್ರೆ ನಾವು ಫಾರ್ಮುಲಾವನ್ನ ಯೂಸ್ ಮಾಡಿಕೊಂಡು ದತ್ತಾಂಶದ ಬಹುಲಕವನ್ನು ಏನ್ ಮಾಡ್ಬೋದು, ಕಂಡುಹಿಡಿಬೋದು. ಬಟ್ ಆ ಬಹುಲಕದ ಫಾರ್ಮುಲಾ ಹಾಕಿ ನಾವೆಲ್ಲ ಕಂಡುಹಿಡಿಬೇಕಂದ್ರೆ ನಮಗೆ ಮೊದಲು F naught, F one, F two, L, H ಇವುಗಳ ಬೆಲೆ ಗೊತ್ತಿರ್ತದೆ. ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಎಫ್ ಒನ್ ಫಸ್ಟ್ ಕಂಡುಹಿಡಿಬೇಕು. ಎಫ್ ಒನ್ ಸಿಕ್ತಂದ್ರ ಎಫ್ not ಸಿಗುತ್ತೆ, ಎಫ್ ಟೂ ಸಿಗುತ್ತೆ. ಎಫ್ ಒನ್ ಅಂದ್ರೆ ಏನಂದ್ರಪ್ಪ, ಎಫ್ ಒಳಗ ಮ್ಯಾಕ್ಸಿಮಮ್ ಇರೋದ ಎಫ್ ಒನ್. ಹಂಗಂದ್ರ ಎಫ್ ಒಳಗ ಅಗದಿ ಗರಿಷ್ಠ ಬೆಲೆ ಯಾವ್ದು?
ಎಂಟು.
ಎಂಟು. ಹಂಗಂದ್ರೆ ಎಫ್ ಒನ್ ಅಂದ್ರ ಎಂಟು, ಅತ್ಯಂತ ಗರಿಷ್ಠ ಬೆಲೆ ಎಫ್ ಒನ್ ಎಂಟು. ಗರಿಷ್ಠ ಬೆಲೆ ಎಂಟು ಸಿಕ್ತಂದ್ರ ಈಗ ಫಾರ್ ಎಕ್ಸಾಂಪಲ್ ಈಗ ಎಫ್ ಒನ್ ಆತಂದ್ರ ಅದರ ಹಿಂದಿನ ಬೆಲೆ ಏನಾಗುತ್ತೆ? ಎಫ್ not ಆಗುತ್ತೆ. ಅದರ ಮುಂದಿನ ಬೆಲೆ ಏನಾಗುತ್ತೆ? F two. ಈಗ ಏನಾದ್ರು ಎಫ್ ಒನ್ ಎಂಟು ಆಗಿತ್ತಂದ್ರ ಎಫ್ not ಎಷ್ಟಾಗುತ್ತೆ? ಸೆವೆನ್ ಆಗುತ್ತಾ? ಮತ್ತೆ ಎಫ್ ಒನ್ ಮುಂದಿನ ಬೆಲೆ ಎರಡು, that is ಏನಾಗುತ್ತೆ? F two. ನಿಮಗೆ ಮೊದಲು ಎದರ ಬೆಲೆ ಸಿಗುತ್ತೆ ಅಂದ್ರೆ ಎಫ್ ಒನ್ ನ ಬೆಲೆ ಸಿಗುತ್ತೆ, that is maximum value of frequency. ಅಂದ್ರೆ ಆವೃತ್ತಿಯ ಗರಿಷ್ಠ ಬೆಲೆನ ಎಫ್ ಒನ್. ಆವೃತ್ತಿಯ ಗರಿ ಗರಿಷ್ಠ ಬೆಲೆ ಎಫ್ ಒನ್ that is ಎಂಟು ಆತಂದ್ರೆ ಆ ಎಂಟಿನ ಹಿಂದಿನ ಬೆಲೆ ಏಳು, that is F naught. ಎಂಟಿನ ಮುಂದಿನ ಬೆಲೆ ಎರಡು, that is F two. ಅರ್ಥ ಆಗತ್ತಾ? ಈಗ ನಿಮ್ಗೆ ಎಫ್ ಒನ್ ಸಿಕ್ತು, ಎಫ್ not ಸಿಕ್ತು, ಎಫ್ ಟು ಸಿಕ್ತು. ಮತ್ತೆ ಇನ್ನೊಂದು ಏನ್ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಎಲ್ ಫೈಂಡ್ ಔಟ್ ಮಾಡ್ಬೇಕು. ಎಲ್ ಅಂದ್ರೆ ಏನು? ವರ್ಗಾಂತರದ ಕೆಳಮಿತಿ, the lower limit. Lower limit ಎದ್ರದಂದ್ರೆ F one ಅದು. ಎಫ್ ಒನ್ ಮ್ಯಾಕ್ಸಿಮಮ್ ಹೋದಲ್ಲ, ಅದರೊಳಗಿರುವಂತ ಲೋವರ್ ಲಿಮಿಟ್ ಆದ್ರೆ ರೇಂಜ್ ಇಂದ ಲೋವರ್ ಲಿಮಿಟ್ ಆದ್ರೆ ಮೂರು.
ಮೂರು.
ಹಂಗಂದ್ರೆ ಎಲ್ ಅಂದ್ರೆ lower limit that is three. ವರ್ಗಾಂತರ ಬಹುಲಕವಿರುವ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ. ಇಲ್ಲಿ ಬಹುಲಕ ಏನೈತೆ ಅಂದ್ರೆ ಮ್ಯಾಕ್ಸಿಮಮ್ ಇದೆ ಐತಾ ಬಹುಲಕ, ಅದ್ರದ್ದು ವರ್ಗಾಂತರ ಮೂರು ಕಾಮ ಇದು ಮೂರು ಬಾರ ಇದು, ಅದ್ರದ್ದು ಕೆಳಮಿತಿ ಮೂರು, ಎಲ್ ಗೊತ್ತ. ನೆಕ್ಸ್ಟ್ ಇನ್ನೊಂದು ಎಚ್. ಎಚ್ ಅಂದ್ರೆ ಏನು? ವರ್ಗಾಂತರದ ಗಾತ್ರ, the size of range ಅಂತ ಕರಿತೇವೆ ನಾವು. ಹಾಗಂದ್ರೆ ಇದು ವರ್ಗಾಂತರ ಎಷ್ಟು ಹೆಚ್ಚಿಗೆ ಆಗೈತಿ ಅದ ಹೈಟ್ ಅದ, ಇದು ಸೈಜ್ ಅದ್ರದ್ದು. ಹಂಗಂದ್ರೆ ಒಂದರಿಂದ ಮೂರು, ಮೂರಿಂದ ಐದು, ಐದರಿಂದ ಏಳು ಅಂದ್ರೆ ಎಷ್ಟು ಹೆಚ್ಚಿಗೆ ಆಗತ್ತೆ? ಐದರಿಂದ ಏಳು ಅಂದ್ರೆ ಎಷ್ಟು ಹೆಚ್ಚಿಗೆ?
ಎರಡು.
ಎರಡು ಹೆಚ್ಚಿಗೆ ಆಗತ್ತೇನಿಲ್ಲ. ಏಳರಿಂದ ಒಂಬತ್ತು ಅಂದ್ರೆ ಎಷ್ಟು ಹೆಚ್ಚಿಗೆ ಆಗತೈತಿ? ಎರಡು. ಹಾಗಂದ್ರೆ ಎಚ್ ಅಂದ್ರೆ ಎಷ್ಟು?
ಎರಡು. The size of range ಅಂತ ಕರಿತೀವಿ, ವರ್ಗಾಂತರದ ಗಾತ್ರ ಎಚ್. ಹಾಗಂದ್ರೆ ಒಂದರಿಂದ ಮೂರು, ಮೂರರಿಂದ ಐದು, ಐದರಿಂದ ಏಳು ಅಂದ್ರೆ ಎರಡೆರಡು ಹೆಚ್ಚಿಗೆ ಆಗತ್ತಂದ್ರೆ ಎಚ್ ಅಂದ್ರೆ ಎರಡು. ಮತ್ತೆ ಎಲ್ ಅಂದ್ರೆ ಮೂರು ಯಾಕೆ ಹೇಳ್ರಿ? ಬಹುಲಕವಿರುವ ವರ್ಗಾಂತರದ ಯಾವ ಮಿತಿ? ಕೆಳಮಿತಿ, that is ಮೂರು. ಈ F one, F naught, F two, L, H ಇದನ್ನೇನಾದ್ರು ನಿಮ್ಗೆ ಬೆಲೆ ಬರ್ಕೊಳಕ್ ಬಂತಂದ್ರೆ ನೀವು ಈಸಿಯಾಗಿ ಫಾರ್ಮುಲಾ ಹಾಕಿ ಬಹುಲಕವನ್ನೇ ಮಾಡ್ಬೋದು, ಕಂಡುಹಿಡಿಬೋದು. ನಾ ನೆಕ್ಸ್ಟ್ ಏನ್ ಮಾಡ್ತೇನೆ ಅಂದ್ರೆ ಫಾರ್ಮುಲಾದಾಗ ವ್ಯಾಲ್ಯೂಸ್ಗಳನ್ನು ಬರ್ಕೊಂತ ನೋಡಪ್ಪ. ಎಲ್ ಅಂದ್ರೆ ಎಷ್ಟಪ್ಪ? ಮೂರು, ಬ್ರಾಕೆಟ್ ಸ್ಟಾರ್ಟ್. ಎಫ್ ಒನ್ ಅಂದ್ರೆ ಎಂಟು ಮೈನಸ್ ಎಫ್ not ಅಂದ್ರೆ ಎಷ್ಟು? ಏಳು, divided by two into F one, two into eight minus F naught ಅಂದ್ರೆ ಏಳು ಮೈನಸ್ ಎಫ್ ಟು ಅಂದ್ರೆ ಎರಡು, ಬ್ರಾಕೆಟ್ ಕಂಪ್ಲೀಟ್ ಇಂಟು ಎಚ್ ಅಂದ್ರೆ ಎಷ್ಟು? ಎರಡು. ಫಾರ್ಮುಲಾ ತಕ್ಕಂಗೆ ಏನೇನು ವ್ಯಾಲ್ಯೂಸ್ ಅವನ್ನೆಲ್ಲ ಬರ್ಕೊಂಡೆ. ಎಲ್ ಅಂದ್ರೆ ಮೂರು ಪ್ಲಸ್ ಎಫ್ ಒನ್ ಅಂದ್ರೆ ಎಂಟು ಮೈನಸ್ ಎಫ್ not ಅಂದ್ರೆ ಏಳು divided by divided by two F one ಅಂದ್ರೆ two into eight minus minus F naught ಅಂದ್ರೆ ಏಳು ಮೈನಸ್ ಎಫ್ ಟು ಅಂದ್ರೆ ಎರಡು, ಬ್ರಾಕೆಟ್ ಕಂಪ್ಲೀಟ್ ಇಂಟು ಎಚ್ ಅಂದ್ರೆ ಎರಡು. ಫಾರ್ಮುಲಾ ತಕ್ಕಂಗೆ ಬರ್ಕೊಂಡಾಗ ಜಸ್ಟ್ ಸಾಲ್ವ್ ಮಾಡೋದು. ಯಾವ ರೀತಿ? ತ್ರೀ ಪ್ಲಸ್ ಎಂಟರಾಗ ಏಳು ಕಳೆದ್ರೆ ಎಷ್ಟು? ಒಂದು. ನೆಕ್ಸ್ಟ್ ಎರಡು ಎಂಟ್ಲೆ ಹದಿನಾರು, ಇದ್ರ ಬೆಲೆ ಹದಿನಾರು. ಹದಿನಾರರಲ್ಲಿ ಏಳು ಕಳೆದ್ರೆ ಒಂಬತ್ತು, ಅದೇ ಒಂಬತ್ತರಲ್ಲಿ ಮತ್ತೆ ಎರಡು ಕಳೆದ್ರೆ ಏಳು. ತಿಳಿತಾ? ಇಂಟು ಟು. ನಾನು ಮಾತು ಅರ್ಥ ಮಾಡ್ಕೊರಿ. ಮೂರಕ್ಕೆ ಮೂರು ಪ್ಲಸ್ ಎಂಟರಾಗ ಏಳು ಕಳೆದ್ರೆ ಎಷ್ಟು? ಒಂದು. ಎಂಟೇಳೆ ಹದಿನಾರು, ಹದಿನಾರಾಗ ಏಳು ಕಳೆದ್ರೆ ಒಂಬತ್ತು, ಮತ್ತೆ ಒಂಬತ್ತರಾಗ ಎರಡು ಕಳೆದ್ರೆ ಏಳು ಇಂಟು ಎರಡು. ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಅದು three plus two by seven by ಬೆಲೆ ಕಂಡುಹಿಡಿಬೇಕು. ಅಂದ್ರೆ ಎರಡು ಒಂದೇ ಎರಡು ಐದು, ಎರಡು ಒಂದೇ ಎರಡು, ಎರಡು ಬೈ ಏಳು, ಇದು ಎರಡು ಒಂದೇ ಎರಡು ಆಗುತ್ತೆ, ಮ್ಯಾಗ ಎರಡು ಕೆಳಗೆ ಏಳು. ನೆಕ್ಸ್ಟ್ ತ್ರೀ ಪ್ಲಸ್ ಎರಡು ಬೈ ಏಳು ಅನ್ನೋ ದಶಮಾಂಶದಾಗ ಎಷ್ಟಾಗುತ್ತೆ ಚೆಕ್ ಮಾಡ್ಬೇಕು. ಅಂದ್ರೆ ಆ, ಏಳು ಹೊರಗಿಸ್ತೀರ, ಎರಡು ಒಳಗಿಸ್ತೀರಿ, ಅವಾಗ ಪಾಯಿಂಟ್ ಕೊಟ್ಟು ಜೀರೋ ಸುಂತೀರಿ. ಏಳು ಎರಡೇ ಹದಿನಾಲ್ಕು, ಎಷ್ಟು ಉಳಿತು? ಆರು. ಮತ್ತೆ ಒಂದು ಪಾಯಿಂಟ್ ಕೊಟ್ಟಿದ್ದು ಜೀರೋ, ಏಳು ಎಂಟ್ಲೆ ಐವತ್ತ ಆರು, ಎಷ್ಟು ಉಳಿತು? ನಾಲ್ಕು, ಜೀರೋ, ಏಳು ಆರು ಬರಂಗಿಲ್ಲ, ಏಳು ಇಲ್ಲಿ ಮೂವತ್ತೈದು, ಹಂಗೆ ಕಂಟಿನ್ಯೂ ಹೋಗ್ತಾ ಇರ್ತದೆ. ನಾ ಅದಕ್ಕೆ ಏನ್ ಬರ್ತೀನಂದ್ರೆ zero point two eight five ಇಲ್ಲ, zero point two eight five ಎದ್ರದ್ದು ಹೇಳೋದು ದಶಮಾಂಶದ ವ್ಯಾಲ್ಯೂ ಟೂ ಬೈ ಸೆವೆನ್. ಫ್ರಾಕ್ಷನ್ಸ್ಗಳನ್ನ ಡೆಸಿಮಲ್ಸ್ ಕನ್ವರ್ಟ್ ಮಾಡಕ್ ಬರ್ತೀನಿ ಇಲ್ಲ, ಭಿನ್ನ ರಾಶಿಗಳನ್ನ ದಶಮಾಂಶ ಕನ್ವರ್ಟ್ ಮಾಡ್ರಿ. ಮೂರು ಮೂರು plus plus two by seven ಅಂದ್ರೆ zero point two eight five. ಇಬ್ಬರನ್ನು ಆ್ಯಡ್ ಮಾಡಿ three plus zero point two eight five ಎಷ್ಟು ಅಂದ್ರೆ ಅದು three point two eight five. ಇದು ಮೋಡಿ ಅಥವಾ ಬಹುಲ. ಬಟ್ ಫಾರ್ಮುಲಾ ಯೂಸ್ ಮಾಡಿಕೊಂಡು ಈ ಬೆಲೆಗಳನ್ನ ಕಂಡುಹಿಡಿದು ನೀವೇನ್ ಮಾಡ್ಬೇಕು? ಸಾಲ್ವ್ ಮಾಡ್ಬೇಕು. ಈಗ ಎಷ್ಟಾಯ್ತು? ಫಿಫ್ತ್ ಎಕ್ಸಾಂಪಲ್ ಆಗೈತೆ. ನೆಕ್ಸ್ಟ್ ಆರನೇ ಎಕ್ಸಾಂಪಲ್ ಸಾಲ್ವ್ ಮಾಡು ಬರ್ಕೊಳ್ಳಿ. ಉದಾಹರಣೆ ಆರು. ಈ ಉದಾಹರಣೆ ಆರು ಕೋಷ್ಟಕ ಹದಿಮೂರು ಪಾಯಿಂಟ್ ಮೂರೊಳಗೆ ಪೇಜ್ ನಂಬರ್ ಸಿಕ್ಸ್ಟಿ ಸಿಕ್ಸ್ ಒಳಗೆ ಬಾಕ್ಸ್ ಇತ್ತು. ಆ ಬಾಕ್ಸ್ ಅನ್ನ ನೋಡಿ ನಾವೇನ್ ಮಾಡ್ಬೇಕಂದ್ರೆ ಯಾರ್ಯಾರ ಬರ್ಕೋಬೇಕಂದ್ರೆ ಎಫ್ ಒನ್, ಅದಾದ್ಮೇಲೆ ಎಫ್ not, ಮತ್ತೆ ಎಫ್ ಟು, ಎಲ್ ಮತ್ತೆ H. ಇವೆಲ್ಲಾ ಬೆಲೆಗಳನ್ನು ಬರ್ಕೊಂಡು ಫಾರ್ಮುಲಾದಾಗ ಹಾಕ್ಬೇಕು. ಹೇಳ್ರಿಪ್ಪ, ಎಫ್ ಒನ್ ಅಂದ್ರೆ ಎಫ್ ಒಳಗಿರುವಂತ maximum value that is seven, ಹೌದಾ?
Seven.
ಇದು ಹಾಗಾದ್ರೆ ಮ್ಯಾಕ್ಸಿಮಮ್ ಎಫ್ ಒಳಗೆ ಮ್ಯಾಕ್ಸಿಮಮ್ ಸೆವೆನ್ ಇದೆ ಅಂದ್ರೆ ಎಫ್ ಒನ್ ಎಷ್ಟಿದೆ?
Seven.
Seven. ಮತ್ತೆ ಅದರ ಹಿಂದಿನ ವ್ಯಾಲ್ಯೂ ಏನ್ರಿ? F naught, that is three. ಅದರ ಮುಂದಿನ ಬೆಲೆ ಆರು, that is F two.
F two. Six.
Maximum ಬೆಲೆ ಏಳು ಸಿಕ್ತಂದ್ರೆ ಅದರ ಹಿಂದಿನ ಬೆಲೆ ಎಫ್ not, ಅದರ ಮುಂದಿನ ಬೆಲೆ ಎಫ್ ಟು, ಇದು ಮಿಡಲ್ ವ್ಯಾಲ್ಯೂ ಆದ್ರೆ ಎಫ್ ಒನ್. ನೆಕ್ಸ್ಟ್ ಎಲ್ ಅಂದ್ರೆ ಏನು? ವರ್ಗಾಂತರದ ಗಾತ್ರ. ಹತ್ತರಿಂದ ಇಪ್ಪತ್ತೈದು ಆಗಿತ್ತಂದ್ರೆ ಅದು ಎಷ್ಟು ಹೆಚ್ಚಿಗೆ ಆಗಿದೆ ನೋಡ್ರಿ? ಹದಿನೈದು ಹೆಚ್ಚಿಗೆ. ಅಥವಾ ಇಪ್ಪತ್ತೈದರಾಗ ಹತ್ತು ಕಳಿ, ಅಥವಾ ಇಪ್ಪತ್ತೈದರಿಂದ ನಲವತ್ತು. ನೀವೇನ್ ಮಾಡ್ಬೇಕಂದ್ರೆ ಎಚ್ ಕಂಡು ಹಿಡಿಬೇಕು. ಎಚ್ ಏನಂದ್ರೆ ಹತ್ತರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ನಲವತ್ತು, ನಲವತ್ತರಿಂದ ಐವತ್ತೈದು ಎಷ್ಟು ಹೆಚ್ಚಿಗೆ ಆಗೈತೆ ಅಂದ್ರೆ ಹದಿನೈದು ಹದಿನೈದು ಹೆಚ್ಚಿಗೆ ಆಗೈತಿ. ಹಂಗಂದ್ರೆ ಎಚ್ ಅಂದ್ರೆ ಎಷ್ಟು ನೋಡ್ರಿ? ಹದಿನೈದು. ನೆಕ್ಸ್ಟ್ ಎಲ್ ಫೈಂಡ್ ಔಟ್ ಮಾಡ್ಬೇಕು. ಎಲ್ ಅಂದ್ರೆ ಏನಂದ್ರೆ ಮ್ಯಾಕ್ಸಿಮಮ್ ಯಾವ್ದು ನೋಡಿ ಎಫ್ ಒಳಗ, ಅದ್ರದ್ದು ವರ್ಗಾಂತರದ ಯಾವ ಮಿತಿ? ಕೆಳ ಮಿತಿ. ಕೆಳ ಮಿತಿ ಎಷ್ಟೈತಿ?
ನಲ್ವತ್ತು.
ನಾ ಇದನ್ನ ಯಾಕೆ ಚಾಯ್ಸ್ ಮಾಡ್ಕೊಂಡು ಹೇಳ್ರಿ? ಎಫ್ ಒಳಗ ಮ್ಯಾಕ್ಸಿಮಮ್ ಏಳು ಅದಲ್ಲ, ಅದ್ರದ್ದು ರೇಂಜ್ ನಲ್ವತ್ತರಿಂದ ಐವತ್ತೈದು, ಅದ್ರದ್ದು ಕೆಳ ಮಿತಿ ಎಷ್ಟು? ನಲ್ವತ್ತು. ಹಂಗಂದ್ರೆ ಎಲ್ ಅಂದ್ರೆ ಎಷ್ಟು?
ನಲ್ವತ್ತು.
ನಲ್ವತ್ತು. ಹಾಗಾದ್ರೆ ಎಲ್ ನಲ್ವತ್ತು, ಮತ್ತೆ ಇದು ಎಷ್ಟು ಹೆಚ್ಚಿಗೆ ಆಗೈತೆ ರೇಂಜ್ ಒಳಗೆ ಹದಿನೈದು ಹೆಚ್ಚಿಗೆ ಆಗೈತೆ, ಅದಕ್ಕೆ ಹೆಚ್ಚು ಅಂದ್ರೆ ಹದಿನೈದು. ಈ ಬೆಲೆಗಳನ್ನ ಕಂಡುಹಿಡಿಯಕ್ಕೆ ಬರ್ಬೇಕು. ಮತ್ತೆ ನಿಮಗೆ ಈ ಫಾರ್ಮುಲಾ ನೀವು ಐದಾರು ಲೆಕ್ಕ ಪ್ರಾಕ್ಟೀಸ್ ಮಾಡಿದ್ರೆ ಈ ಫಾರ್ಮುಲಾ ಪರ್ಫೆಕ್ಟ್ ಆಗುತ್ತೆ. ಈ ಫಾರ್ಮುಲಾ ಬರೆಯಕ್ಕೆ ಬರ್ಬೇಕು. ಜಸ್ಟ್ ಏನ್ ಮಾಡ್ಬೇಕು, ವ್ಯಾಲ್ಯೂಸ್ಗಳನ್ನ ಬರ್ಕೋರಿ. ಎಲ್ ಅಂದರೆ ಎಷ್ಟು? ನಲ್ವತ್ತು. ನಲ್ವತ್ತು ಪ್ಲಸ್ ಎಫ್ ಒನ್ ಅಂದ್ರೆ ಏಳು ಮೈನಸ್ ಮೂರು. ಎಫ್ ಒನ್ ಅಂದ್ರೆ ಏಳು, ಎಫ್ not ಅಂದ್ರೆ ಮೂರು, divided by two F one ಅಂದ್ರೆ ಟೂ ಎಫ್ ಒನ್ ಅಂದ್ರೆ ಎರಡು ಎಷ್ಟು? ಹದಿನಾಲ್ಕು. ತಮ್ಮ ಇಲ್ಲಿ ಎಫ್ ಒನ್ ಅಂದ್ರೆ ಏಳು, ಏಳು ಎರಡು ಎಷ್ಟಾಗುತ್ತೆ? ಹದಿನಾಲ್ಕು. ಮೈನಸ್ ಎಫ್ not ಮೂರು, ಎಫ್ ಟು ಆರು. ಬ್ರಾಕೆಟ್ ಕಂಪ್ಲೀಟ್ ಇಂಟು ಎಚ್ ಅಂದ್ರೆ ಎಷ್ಟು? ಇಂಟು ಎಚ್ ಐತಿ ಎಷ್ಟು?
ಹದಿನೈದು.
ಹದಿನೈದು. ಜಸ್ಟ್ ಏನಿಲ್ಲ, ಸಾಲ್ವ್ ಮಾಡೋದಷ್ಟೇ. ನಲ್ವತ್ತು ಪ್ಲಸ್ ಏಳರಲ್ಲಿ ಮೂರು ಕಳೆದ್ರೆ ನಾಲ್ಕು, ಡಿವೈಡೆಡ್ ಬೈ ಹದಿನಾಲ್ಕರಾಗ ಮೂರು ಕಳಿ ಹನ್ನೊಂದು, ಹನ್ನೊಂದರಾಗ ಆರು ಕಳಿ ಐದು, ಹೌದನಲ್ಲ? ಹನ್ನೊಂದರಾಗ ಆರು ಕಳೆದ್ರೆ ಎಷ್ಟು? ಐದು. ಇಂಟು ಎಷ್ಟಪ್ಪ?
ಹದಿನೈದು.
ಹದಿನೈದು. ಈಗ ನೆಕ್ಸ್ಟ್ ಏನಾಗುತ್ತೆ ಹೇಳ್ರಿ? ನಲ್ವತ್ತಕ್ಕೆ ನಲ್ವತ್ತು ಇಲ್ಲೇ ಇರಲಿ, ಪ್ಲಸ್ ಐದು ಒಂದೇ ಐದು, ಐದು ಮೂರ್ಲೆ ಏನಾಗುತ್ತೆ? ಹದಿನೈದು. ಕ್ಯಾನ್ಸಲೇಷನ್ ಆಗುತ್ತೆ. ಐದು ಒಂದೇ ಐದು ಮೂರ್ಲೆ ಹದಿನೈದು, ಇಲ್ಲಿ ನಾಲ್ಕು ಐತಿ, ಇಂಟು ಮೂರು ಐತಿ, ನಾಲ್ಕು ಮೂರ್ಲೆ ಎಷ್ಟು?
ಹನ್ನೆರಡು.
ಹನ್ನೆರಡು. ನಲವತ್ತು ಪ್ಲಸ್ ಹನ್ನೆರಡು ಎಷ್ಟು?
ಐವತ್ತೆರಡು.
ಐವತ್ತೆರಡು. ಇದು ಬಹುಲಕ, ದತ್ತಾಂಶದ ಬಹುಲಕ. ಬಟ್ ಆ ಬಹುಲಕವನ್ನು ಕಂಡುಹಿಡಿಯಬೇಕಂದ್ರೆ ಈ ಬೆಲೆಗಳನ್ನು ಕಂಡುಹಿಡಿಯಕ್ಕೆ ಬರಬೇಕು. ಮತ್ತು ಅಭ್ಯಾಸದಲ್ಲಿರುವಂತಹ ಅಷ್ಟೂ ಪ್ರಶ್ನೆಗಳಿಗೆ ಇದೊಂದೇ ಫಾರ್ಮುಲಾವನ್ನು ಯೂಸ್ ಮಾಡಿಕೊಂಡು ಅಷ್ಟು ಬಹುಲಕವನ್ನು ನಾವೇನ್ ಮಾಡೋಣ, ನೆಕ್ಸ್ಟ್ ಪಾರ್ಟ್ ಒಳಗೆ ಮಾಡೋಣ, ಕಂಡುಹಿಡಿಯೋಣ. ಬರ್ಕೊ.